Mudhol Nippani ರಾಜ್ಯ ಹೆದ್ದಾರಿ ಮೇಲಿರುವ ಟೋಲ್ ಪ್ಲಾಜಾದಲ್ಲಿ ಮಹಾರಾಷ್ಟ್ರ ಮೂಲದವರಿಂದ ಗುತ್ತಿಗೆ ಆಧಾರದ ಮೇಲೆ ನಡೆದ ಟೋಲ್ ಸಂಗ್ರಹ ಕೇಂದ್ರ ಇದಾಗಿದ್ದು, 10,000 ಸಂಬಳಕ್ಕೆ ದುಡಿಯುತ್ತಿರುವ ಕನ್ನಡ ಕಾರ್ಮಿಕರು ರಾತ್ರಿ ಹೊತ್ತು ಕಣ್ಣು ಬಿಟ್ಟು 8 ಗಂಟೆಯವರೆಗೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ರಾತ್ರಿ ಹೊತ್ತು ಸ್ವಲ್ಪ ನಿದ್ದೆಗೆ ಜಾರಿದ್ರೆ 2,000 ಸಂಬಳ ಕಡಿತವಂತೆ. ಪ್ರತಿ ತಿಂಗಳು 2,000 ಸಂಬಳ ಮ್ಯಾನೇಜರ್ ಕಟ್ ಮಾಡ್ತಾರೆ ಮತ್ತು ನಿಮ್ಮನ್ನು ಕೆಲಸದಿಂದ ತೆಗೆದು ಮಹಾರಾಷ್ಟ್ರದವರನ್ನು ನೇಮಿಸುತ್ತೇವೆ ಎಂದು ಬೆದರಿಕೆ ಕೂಡ ಹಾಕಿದ್ದಾನೆ. ಹೀಗಾಗಿ ಕಾರ್ಮಿಕರು ಟೋಲ್ ಪ್ಲಾಜಾ ಮ್ಯಾನೇಜರ್ ಮೇಲೆ ರೊಚ್ಚಿಗೆದ್ದು ತರಾಟೆಗೆ ತೆಗೆದುಕೊಂಡರು.
बोलू ना, कामाला बोलवणार इथं. एक दिवस काम करून दाखवायचं इथं महाराष्ट्रामधनं कामाला बोलून एक दिवस काम करून दाखवायचं. काय सांगायला ते इथं ज्या वेळेला रस्ता झाला तयार झाला त्यावेळेला राबलेली पोरं आहे ते त्याला काढणार, त्याला काढणार. मग महाराष्ट्रामधनं काय बोलवणार कोणतरी येणार? महाराष्ट्रामधनं बोलवणार कोणतरी येणार?
तुम्ही सांगायला
ए ते राहू दे, ते मुली सगळे काम करतात का नाही? हा, मग त्यांना काढून तुम्ही महाराष्ट्रावर आणणार?
मग त्यांचं सांगायला
काय चुकी केलं त्यांनी? त्याने काय चूक केलं ते? मग का काढायला लागला सांगायला?
ಕನ್ನಡ ಪರ ಹೋರಾಟಗಾರರಿಂದ ಮರಾಠಿ ಮ್ಯಾನೇಜರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು, ಸ್ಥಳಕ್ಕೆ ಚಿಕ್ಕೋಡಿ ಠಾಣೆ ಪೊಲೀಸರು ಆಗಮಿಸಿ ವಿಚಾರಣೆ ನಡೆಸಿದ್ರು. ಚಿಕ್ಕೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಏನಾಗ್ತಾ ಇದೆ ಸರ್, ಇವರು ಪೇಮೆಂಟ್ ಹೇಳಂಗಿಲ್ಲ, ಕೇಳಂಗಿಲ್ಲ ಸರ್, ಏನು ಇಂಟಿಮೇಷನ್ ಕೊಡಂಗಿಲ್ಲ. ಅಮೌಂಟ್ ಹಾಕೋತನಕ ಕಡಿಮೆ ಹಾಕಿಬಿಡ್ತಾರೆ ರೀ. ನಾವು ಕೇಳಿದ್ರೆ ನಿಮ್ಮ ನೈಟ್ ಹುಡುಗರು ಮಲಗಿದಾರು ಅಂತ ಹೇಳ್ತಾರೆ ಸರ್. ಸರ್ ನೈಟ್ ಅಂದ ತಕ್ಷಣ ಸ್ವಲ್ಪ ಸ್ವಲ್ಪ ನಿದ್ದೆ ಬರೋರಿ ಮನುಷ್ಯ. ಆದರೂ ಸರ್ ಹುಡುಗರ ಥಂಡ್ಯಾಗಿ ಕೂತ್ಕೊಂಡ ಒಂದು ಗಾಡಿ ಬಿಡೋನಿಲ್ದ ಕೆಲಸ ಮಾಡಿದಾರೆ ಸರ್. ಒಂದು ಗಾಡಿ ಬಿಟ್ಟರೆ ಸರ್, ಒಂದು ಕಾರ್ ಬಿಟ್ಟರೆ 35 ರೂಪಾಯಿ ಕಟ್ ಆಕೈತೆ ಸರ್, ಅವ್ರ ಪೇಮೆಂಟ್ದಾಗ ಕಟ್ ಆಗ್ತೈತೆ ರೀ. ಅವ್ರು ಒಪ್ಕೋತಾರೆ ಸರ್ ಅದಕ್ಕೆ. ಇವತ್ತು ಕೂಡ ಸರ್ ಲಾಸ್ಟ್ ಮೂಮೆಂಟ್ದಾಗ ಹುಡುಗರು ಹೇಳಿ ಸರ್, ಒಂದು ಗಾಡಿ ನಾವು ಬಿಟ್ರೆ 35 ರೂಪಾಯಿ ನಂದು ಟಿಸಿದ್ ಕಟ್ ಮಾಡಿರಿ, 35 ರೂಪಾಯಿ ಸೂಪರ್ವೈಸರ್ ಕಟ್ ಮಾಡಿರಿ, 35 ರೂಪಾಯಿ ಸೆಕ್ಯೂರಿಟಿ ಕಟ್ ಮಾಡಿರಿ, 35 ರೂಪಾಯಿ ಇನ್ಚಾರ್ಜ್ ಕಟ್ ಮಾಡಿರಿ. ಈ ಕಂಡೀಷನ್ದಾಗ ಸಕಟ್ ನಾವು ಕೆಲಸ ಮಾಡಕ್ಕೆ ತಯಾರಿದೇವೆ ಸರ್, ಅದು ಒಪ್ಕೊಂಡ್ರು ಸರ್. ಆದರೂ ಅದಕ್ಕೆ ಅವ್ರು ಎಗ್ರಿಲ್ಲ ಸರ್. ಅವ್ರೇನು ಹೇಳ್ತಾರೆ ರೀ, ನೀವು ಒಟ್ಟು ಮಲ್ಕೋದಿಲ್ಲ 8 ತಾಸು.
ಪಗಾರ ಕೊಡ್ಸ್ಕಲೆ ಎಲ್ಲ ಟೋಲ ತೆಗಿತಾನಂತ. ಟೋಲ್ ತೆಗಿಲಿ, ಟೋಲ ಕಿತ್ಕೊಂಡು ಹೋಗ್ಲಿ, ಟೋಲ್ ಕುಪ್ಪನ ಹುಡುಗಿತ್ತು ತೊಗೊಂಡು ಹೋಗ್ಲಿ ಅಲ್ಲಿ, ಹಾಂ ಅಲ್ಲಿ ಹೋಗ್ಲಿ. ಮತ್ತು ಮರಾಠಿ ಮಂದಿನ ತಂದು ಹಾಕ್ತಾತ, ಏ ಎರಡ ಮಂದಿನ ತಂದು ಹಾಕ್ತಾನ, ಎರಡ ಟೋಲ್ ನಡ್ಸ್ತಾನೆ, ನಡ್ಸಲಿ. ಅವ ಹೆಂಗೆ ಟೋಲ್ ನಡ್ಸ್ತಾ? ಟೋಲ್ ನಡ್ಸಲಿ, ಯಾವ ಬರೋದ ಬರಲಿ. ಇವ ನಿಲ್ರ ಸರ್, ನಿಲ್ರಿ. ಇವ ಯಾರೇ ಮನ್ಯಾಗ ತೀರ್ಕೊಂಡ್ರೆ ಒಂದು ಅರ್ಧ ತಾಸು ಬಿಡ್ಬೇಕನ್ಬೇಡ್ರಿ ನೀವು. ಸ್ವರೂಪ ಇವ ಸರ್, ಹಾಂ ಅರ್ಧ ತಾಸು ಬಿಡ್ಬೇಕನ್ಬೇಡ. ಏ ಓ ಆನೇದೋ ಜಾನೋ, ಹಾಂ ಅವ್ನು ಬಂದ ಬಳಕ ಹೋಗೋದು ಅಂದ್ರೆ ಅನ್ಕತಕ ಸತ್ತ ಇವ್ರು ಮನ್ನ ಅದ ಬಳಕ ಹೋಗೋದಾ?
Ajit Kot, KNN Kannada news, Chikkodi.